ಭಾಗ ಎರಡು. ಇದು ರೋಡು. ನಾವೇನು ರೋಡಲ್ಲಿ ಜಾಸ್ತಿ ಹೋಗಿಲ್ಲ, ಗುಡ್ಡ ಹತ್ಕೊಂಡು ಹೋದ್ವಿ. ನಾವಿಷ್ಟು ಜನ ಮೇಲೋಗಿ ನಿಂತಿದ್ವಿ. ಆದರೆ ಇವಾಗ ಪವನ ಮತ್ತೆ ಹರ್ಷ ಇಬ್ರು ಬರ್ತಾ ಇದ್ದಾರೆ. ಅಲ್ಲಿ ಕಾಣಿಸ್ತಿರ್ಬೋದು ಜನ ಹೋಗ್ತಾ ಇರೋದು. ಅಲ್ಲಿಂದ ಮತ್ತೆ ಮೇಲ್ಗಡೆ ಹೋಗ್ಬೇಕು ಇನ್ನುವೆ. ನಾವ್ ಯಾಕೆ ಈ ರೋಡಲ್ಲಿ ಬರ್ಲಿಲ್ಲ ಅಂತ ಹೇಳಿದ್ರೆ, ಮುಂದೆ ಹೋಗೋರು ಹೋದ್ರೇನೆ ನಾವ್ ಹಿಂದೆ ಇರೋರು ಬರೋಕ್ ಸಾಧ್ಯ. ನಾವು ಅದಕ್ಕೆ ಗುಡ್ಡ ಹತ್ಕೊಂಡು ಬಂದ್ವಿ. ಇಲ್ಲಿ ಎಲ್ಲಿ ನೋಡಿದ್ರು ಗುಡ್ಡ ತುಂಬ ಬರೀ ಜನನೇ ಕಾಣ್ತಾ ಇದ್ದಾರೆ. ಇಲ್ಲಿ ನಮ್ಮೂರು ಶಶಿಯಣ್ಣ ಮತ್ತೆ ವಿಕಾಸಣ್ಣ ಇಬ್ರು ಸಿಕ್ಕರು.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೇವಿಯ ದರ್ಶನ.
ದರ್ಶನ ಮುಗಿಸ್ಕೊಂಡು ನಾವು ಹೊರಗೆ ಬರ್ತಿರ್ಬೇಕಾದ್ರೆ ಕಿಶೋರಣ್ಣ ಅವ್ರ ಫ್ರೆಂಡ್ಸ್ ಎಲ್ಲ ಸಿಕ್ಕರು, ಅವ್ರನ್ನ ಮಾತಾಡ್ಸಿದ್ವಿ. ಹಂಗೆ ನಮ್ಮ ಬುಳ್ಳಪುರ ನಂದೀಶಣ್ಣ ಮತ್ತೆ ಶ್ರೀಕಾಂತ್ ಅವರೆಲ್ಲ ಸಿಕ್ಕರು. ಹಂಗೆ ಚಟ್ನಳ್ಳಿ ಕಾರ್ತಿ ಶರ್ಟ್ ತುಂಬ ಕೆಸರು ಹಚ್ಕೊಂಬಂದಾನೆ.
ಅಮ್ಮ, ನಾನ್ ದೇವಿರಮ್ಮ ಬೆಟ್ಟಕ್ಕೆ ಬಂದೀನಿ.
ನಮ್ಮ ಯಶು ಈ ಸಂಜೆಗೆ ನುಗ್ಗನ ಅಂತ ಹೇಳ್ಕೊಡ್ತದಾನೆ.
ಇವನು ಸಮಾಜ ಸೇವೆ ಮಾಡಕ್ ಹೋಗಿ ಸರಿಯಾಗಿ ಬಿದ್ದಾನೆ.
ಗೈಸ್, ಇಲ್ಲಿ ಬರ್ತಾ ಇರೋ ಅಜ್ಜಿಗೆ ಈ ಯಶು ಹೆಲ್ಪ್ ಮಾಡಿದ್ದು. ಆಮೇಲೆ ಅವ್ನು ಬಿಟ್ಟೋದ್ಮೇಲೆ ಈ ಅಜ್ಜಿಗೆ ತಲೆ ಬುರುಡೆ ಓಪನ್ ಆಗಿದೆ ಅಂತೆ. ಇಲ್ಲೊಂದು ಅಣ್ಣಗೆ ಕೈ ಫ್ರಾಕ್ಚರ್ ಆಗಿತ್ತಂತೆ, ಅದಕ್ಕೆ ಮೇಲಿಂದ ಕೆಳಗಿನ ತನಕ ಹೊತ್ಕೊಂಡು ಹೊರಟ್ರು. ಶಮೀನು ಎರಡ್ ಸಲ ಡೈ ಹೊಡೆದಾನೆ. ಹಂಗೆ ನಾನು ವರ್ಷ ಕೆಳಗಿಳಿದ್ವಿ. ನಾನು ನಮ್ಮ ಶರತಣ್ಣ ಫುಲ್ ಪ್ಯಾಕ್ ಆಗಿ ಊರ್ ಕಡೆ ಹೊರಟ್ವಿ. ಅಲ್ಲಿಂದ ಸೀದಾ ತರೀಕೆರೆಯಲ್ಲಿ ಡಾಬಾದಲ್ಲಿ ಊಟ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ದಿನಚರಿ.